ಒಂದು ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯವು ದಕ್ಷಿಣ ಭಾರತದ ಶ್ರೀಮಂತ ಮತ್ತು ಶಕ್ತಿಶಾಲಿ ಸಾಮ್ರಾಜ್ಯವಾಗಿತ್ತು. ಅದರ ಶ್ರೇಷ್ಠ ದೊರೆ ಶ್ರೀ ಕೃಷ್ಣದೇವರಾಯನು. ಅವನು ಬುದ್ಧಿವಂತ, ಶೂರ ಮತ್ತು ಜನಪ್ರಿಯ ರಾಜನು. ಕೃಷ್ಣದೇವರಾಯನು ಕೇವಲ ಯುದ್ಧದಲ್ಲಿ ಮಾತ್ರವಲ್ಲದೆ ಕಲೆ, ಸಾಹಿತ್ಯ ಮತ್ತು ಧರ್ಮದಲ್ಲಿಯೂ ಮುಂದಾಗಿದ. ಅವನು ತನುಮಂಡಲದ ಸುಂದರ ವಾಸ್ತುಶಿಲ್ಪ, ದಕ್ಷಿಣ ಭಾರತದ ದೇವಾಲಯಗಳು ಮತ್ತು ಕನ್ನಡ ತೆಲುಗು ಸಾಹಿತ್ಯಕ್ಕೆ ಉತ್ತೇಜನ ನೀಡಿದನು. ಒಂದು ಬಾರಿ ಉತ್ತರದ ಸುಲ್ತಾನರು ವಿಜಯನಗರದ ಮೇಲೆ ದಾಳಿ ಮಾಡಲು ಯೋಜನೆ ಮಾಡಿದಾಗ ಕೃಷ್ಣದೇವರಾಯನು ತನ್ನ ಧೈರ್ಯ ಮತ್ತು ಯುದ್ಧತಂತ್ರದ ಮೂಲಕ ಅವರನ್ನು ಸೋಲಿಸಿದನು. ಈ ವಿಜಯದಿಂದ ಅವನು ತನ್ನ ಸಾಮ್ರಾಜ್ಯವನ್ನು ಇನ್ನಷ್ಟು ಬಲಪಡಿಸಿದನು. ಅವನು ತೆನಾಲಿ ರಾಮಕೃಷ್ಣನಂತಹ ಪಂಡಿತರನ್ನು ಆಸ್ಥಾನದಲ್ಲಿ ಗೌರವಿಸಿದನು. ಕೃಷ್ಣದೇವರಾಯನ ಶಾಸನದಿಂದ ವಿಜಯನಗರವು ವಿಶ್ವವಿಖ್ಯಾತ ನಗರವಾಗಿ ಅರೆಯಿತು. ಅವನ ರಾಜ್ಯಭಾರದಿಂದ ಭಾರತೀಯ ಇತಿಹಾಸದಲ್ಲಿ ಒಂದು ಗೋಳಿ ಬೆಳಕು ಹಾಯಿತು. ಇದು ಇಂದಿಗೂ ಶ್ರೇಷ್ಠತೆಯ ಪ್ರತೀಕೆಯಾಗಿದ್ದು, ಜನಮಾನಸದಲ್ಲಿ ಜೀವಂತವಾಗಿರುವ ಕಥೆಯಾಗಿದೆ.